ಅರ್ಜಿ ಸಲ್ಲಿಸಿದ ಬಡವರಿಗೆ ಪಡಿತರ ಚೀಟಿ ವಿತರಿಸದ ರಾಜ್ಯ ಸರ್ಕಾರವು ಇರುವ ಪಡಿತರ ಚೀಟಿಗಳನ್ನೇ ರದ್ದು ಮಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಪಂಚರ್ ಅಂಗಡಿ ಇಟ್ಟುಕೊಂಡು ಜೀವನ ನಡೆಸುತ್ತಿರುವ ಗಂಗಮ್ಮ ವೃದ್ಧ ದಂಪತಿಗಳ ಪಡಿತರ ಚೀಟಿ ಏಕಾಏಕಿ ರದ್ದಾಗಿರುವುದು. ನ್ಯಾಯಬೆಲೆ ಅಂಗಡಿಗೆ ಪಡಿತರ ತರಲು ಹೋದಾಗ ನಿಮ್ಮ ಕಾರ್ಡ್ ರದ್ದಾಗಿದೆ ಎಂದು ಹೇಳಿದ್ದಾರೆ. ನಗರದ ಆಹಾರ ಮತ್ತು ನಾಗರಿಕ ಇಲಾಖೆ ಅಧಿಕಾರಿಗಳನ್ನ ಭೇಟಿ ನೀಡಿ ಪಡಿತರ ಚೀಟಿ ನೀಡಿ ನೀವು ತೆರಿಗೆದಾರರಾಗಿದ್ದು ಸರ್ಕಾರಕ್ಕೆ ತೆರಿಗೆ ಕಟ್ಟದಿರುವುದರಿಂದ ಕಾರ್ಡ್ ರದ್ದಾಗಿದೆ ಎಂದು ಉತ್ತರ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಪಂಚರ್ ಅಂಗಡಿ ನನಗೆ ಯಾವುದೇ ಆದಾಯದ ಮೂಲವಿಲ್ಲ ಎಂದು ವಾಣಿಜ್ಯ ತೆರಿಗೆ ಇಲಾಖೆಗೆ ಹೋಗಿ ವಿಚಾರಿಸಿದ್ದಾರೆ. ಮತ್ತೆ ಆಹಾರ ಮತ್ತು ನಾಗರಿಕ ಇಲಾಖೆಗೆ ಭೇಟಿ ನೀಡಿ ವಿಚಾರಿಸಿದಾಗ 3 ತಿಂಗಳು ಕಾಯಬೇಕು ಎಂದಿದ್ದಾರೆ. ಪಡಿತರ ಚೀಟಿ ಕೇವಲ ಅಕ್ಕಿ ಪಡೆಯಲು ಅಲ್ಲ, ಆಸ್ಪತ್ರೆಗೆ ಉಚಿತ ಆರೋಗ್ಯ, ಗೃಹಲಕ್ಷ್ಮಿ ಸೇರಿದಂತೆ ಗ್ಯಾರಂಟಿ ಯೋಜನೆ ಇತರ ಅನೇಕ ಸರ್ಕಾರಿ ಸೌಲಭ್ಯ ಮಕ್ಕಳ ವ್ಯಾಸಂಗ ಪಡೆಯಲು ಪಡಿತರ ಚೀಟಿ ಅವಶ್ಯಕತೆ ಇದೆ. ಸಿದ್ದಾಪುರ ಗ್ರಾಮದ ಗಂಗಮ್ಮನ ಕಥೆಯಲ್ಲ, ತಾಲೂಕಿನ ಬಹುತೇಕ ಬಡ ಕೂಲಿ ಕಾರ್ಮಿಕರ ಪಡಿತರ ಚೀಟಿಗಳನ್ನು ಅವೈಜ್ಞಾನಿಕವಾಗಿ ತೆರಿಗೆ ಕಟ್ಟುತ್ತಿಲ್ಲ ಎಂಬ ಮಾಹಿತಿ ಆಧಾರದ ಮೇರೆಗೆ ಪಡಿತರ ಚೀಟಿ ರದ್ದಾಗಿದ್ದು, ಪಡಿತರ ಚೀಟಿಗಾಗಿ ದಿನನಿತ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಅಲೆದಾಡುತ್ತಿದ್ದಾರೆ.
ನಿಮ್ಮ ರೇಷನ್ ಕಾರ್ಡ್ ರದ್ದಾಗೈತಲ್ಲ, ಯಾಕೆ? ಆಫೀಸ್ ಹೋದಾಗ ಏನು ಹೇಳಿದ್ರು? ಟ್ಯಾಕ್ಸ್ ಟ್ಯಾಕ್ಸ್ ಕಟ್ಟಿಲ್ಲ. ನೀವು ಟ್ಯಾಕ್ಸ್ ಕಟ್ಟಿಲ್ಲ ಅಂತೇಳಿ ವಜಾ ಮಾಡಿದ್ದಾರೆ ಎಲ್ಲ.
ಕೂಡಲೇ ಸರ್ಕಾರ ಪರಿಶೀಲನೆ ನಡೆಸಿ ಬಿಪಿಎಲ್ ಕಾರ್ಡ್ ವಂಚಿತ ಬಡ ಕುಟುಂಬಗಳಿಗೆ ಪಡಿತರ ಚೀಟಿ ಕೊಡುವರೇ ಕಾದು ನೋಡಬೇಕಾಗಿದೆ.
ಎಷ್ಟು ಜನ ವಜಾ? ನಿಮ್ಮ ಮನೇಲಿದ್ದಾರಾ?
ಸಿದ್ದಾಪುರ.
ನಿಮ್ಮದು ರೇಷನ್ ಕಾರ್ಡ್ ಐತಾ?
ಅದೇ ರದ್ದು ಮಾಡಿದ್ದಾರೆ ರೈತರು ಎಲ್ಲ ರೈತರು.
ಯಾಕೆ ರದ್ದು ಮಾಡಿದಾರೆ?
ನನ್ನ ಮಗ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದಾರೆ ಅಂತೇಳಿ ರದ್ದು ಮಾಡಿದ್ದಾರೆ ಮಗ.
ಮಗ ಎಲ್ಲಿದೆ?
ಅದೇ ಪಂಚರ್ ಅಂಗಡಿ
ಪಂಚರ್ ಅಂಗಡಿಗೆ. ಪಂಚರ್ ಅಂಗಡಿಗೆ ಮಾಡ್ತಿರೋದು.
ಅವನೇ ಮಾಡ್ತಿರೋದು ಕೆಲಸ.
ಮತ್ತು ಅವ್ರು ಇನ್ಕಮ್ ಸರ್ಟಿಫಿಕೇಟ್ ಕಟ್ಟೋದು ಏನಾರು ಅವ್ರದ್ದು ಐತಂತ ಏನಾರ?
ಯಾವ್ದು ಹೇಳಿಲ್ಲ. ಸರಿ ಮಾಡಿಕೊಡಿ, ಸರಿ ಮಾಡಿ ಹೋಗಪ್ಪ ಅಂದ್ರೆ ಟ್ಯಾಕ್ಸ್ ಆಫೀಸ್ಗೆ ಹೋಗಿದ್ವಿ, ಸರಿ ಮಾಡಿದ್ವಿ ಹೋಗ್ರಿ ಅಂದರು.
ಹಾಂ, ನೀವು ಆಫೀಸ್ಗೆ ಹೋಗಿದ್ರಾ? ಹಾಂ ಹಾಂ, ಏನು ಸರಿ ಮಾಡಿದ್ರಂತೆ?
ಅದೇ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಮಾಡಿದ್ರಲ್ಲ, ಅದು ರದ್ದು ಮಾಡಿ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಮಾಡಿದ್ರು.
ಹಾಂ ಹಾಂ, ಮಾಡಿದ್ದಾರೆ. ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋದು ಹೆಂಗೆ ಮಾಡಿದ್ರು ಅವರು?
ಮಾಡಿದ್ವಿ ಅಂತ ಹೇಳಿದರು. ಅದು ಕೇಳಲಿಲ್ಲ ನಾನು.
ಹಾಂ
ಸರಿ ಮಾಡಿದ್ದು ಹೋಗ್ರಪ್ಪ ಅಂದ್ರೆ
ಹಾಂ, ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಹೋಗಿದ್ರಿ ನೀವು?
ಹೋಗಿದ್ದು. ಇನ್ಕಮ್ ಟ್ಯಾಕ್ಸ್ ಫುಡ್ ಆಫೀಸ್ಗೆ ಹೋಗಿದ್ದು, ಅಲ್ಲಿ ಟ್ಯಾಕ್ಸ್ ಆಫೀಸ್ಗೆ ಹೋಗಿದ್ದು,
ಆಮೇಲೆ ಫುಡ್ ಆಫೀಸ್ಗೆ ಹೋಗಿದ್ರಿ? ಹಾಂ ಹಾಂ ಹಾಂ, ಒಟ್ಟು ರದ್ದು ಮಾಡಿದ್ವಿ, ಸರಿ ಮಾಡಿದ್ವಿ ಹೋಗ್ರಿ ಅಂತಾರೆ.
ಸರಿ ಮಾಡಿದ್ದು ಹೋಗಿ.
ಮತ್ತು ಅಕ್ಕಿ ಕಾರ್ಡ್ ಹೆಂಗೀಗ?
ಅದೇ ಇನ್ನು 3 ತಿಂಗಳು ಬರೋಲ್ಲ, ಫುಡ್ ಇನ್ಸ್ಪೆಕ್ಟರ್ ಇನ್ನು 3 ತಿಂಗಳು ಇಲ್ಲಪ್ಪ ಅಂತ ಹೇಳಿದ್ರು.
ಹಾಂ ಹಾಂ, ನಿಮ್ಮ ಹೆಸರು?
ಶಿವಾನಂದ.
ಏನು ಕೆಲಸ ಮಾಡ್ತೀರಿ ನೀವು?
ಅದೇ ಪಂಚರ್ ಅಂಗಡಿ. ಏನು 78 ವರ್ಷ ನನಗೆ ವಯಸ್ಸು.
ಪಂಚರ್ ಅಂಗಡಿ. 78 ವರ್ಷದಾಗ ಪಂಚರ್ ಅಂಗಡಿ ಮಾಡ್ತೀರಾ?
ನಾನು ನನ್ನ ಮಗನಿಗೆ ಹೆಲ್ಪ್ ಮಾಡ್ತೇನೆ ಅಷ್ಟೇ, ಇನ್ನೇನು ಕೆಲಸ ಮಾಡ್ತೀನಿ.
ಹಾಂ, ಸರಿ ಸರಿ.